ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ಜನಸ್ಪಂದನ ಕಾರ್ಯಕ್ರಮ ತುಮಕೂರು ಜಿಲ್ಲಾಡಳಿತ ಹಾಗೂ ಸಿರಾ ತಾಲೂಕು ಆಡಳಿತ ವತಿಯಿಂದ ಸಿರಾ ತಾಲೂಕು ಕಛೇರಿ ಮುಂಭಾಗದಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮ. ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಬಹುತೇಕ ಕಂದಾಯ ಇಲಾಖೆಗೆ ಸಂಬಂಧಿಸಿದ ಅರ್ಜಿಗಳೇ ಹೆಚ್ಚಾಗಿ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಬರುತ್ತಿದ್ದು, ಸಿರಾ ತಾಲೂಕಿನಲ್ಲಿ ಬಹುತೇಕ ಕಂದಾಯ ಸಮಸ್ಯೆಗಳನ್ನು ಹೊತ್ತು ತರುತ್ತಿರುವುದು ಗಮನಾರ್ಹ. ಈ ಕಾರ್ಯಕ್ರಮದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಾದ ಶುಭ ಕಲ್ಯಾಣ್ರವರು, ಶಾಸಕರು ಹಾಗೂ ದೆಹಲಿಯ ಕರ್ನಾಟಕದ ವಿಶೇಷ ಪ್ರತಿನಿಧಿ ಟಿ.ಬಿ. ಜಯಚಂದ್ರ ಹಾಗೂ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಪ್ರಭು ಜಿ ಮತ್ತು ASP ಮರಿಯಪ್ಪನವರು, AC ಸೋಮಪ್ಪನವರು ಹಾಗೂ ಇತರ ಅಧಿಕಾರಿಗಳು ಹಾಜರಿದ್ದರು. ವರದಿ ಮುಬಾರಕ್ ಬರಗೂರು, ಡೆಸ್ಕ್ ಬ್ಯೂರೋ ಸಲ್ಮಾನ್.
ಶಿರಾ ಅದು ಬಹಳ ಕಡಿಮೆ ಇದೆ.
1800 ಮೇಡಮ್. ಜುಲೈ ಫಸ್ಟ್ ವೀಕ್ನಲ್ಲಿ ನಮ್ದು ಹೈಯೆಸ್ಟ್.
ಈಗ ಅವ್ರಿಗೆ 2 ಲಕ್ಷ ಗುರಿ ಕೊಟ್ಟಿದ್ದೀವಿ ಸರ್. ಈಗ ಹೋದ ವರ್ಷ 75,000 ಮಾತ್ರ ಮಾಡಿದ್ದಾರೆ. ಈಗ 2 ಲಕ್ಷ ರೈತರಿಗೆ ಇನ್ಶೂರೆನ್ಸ್ ಮಾಡಬೇಕು ಅಂತ ಹೇಳಿ.
ಈ ವರ್ಷ ರೀಚ್ ಆಗ್ತದೆ.
ಸರ್, ನಮ್ದು ಲಾಸ್ಟ್ ಇಯರ್ 13,000 ಆಗಿದೆ ಸರ್. ಈ ವರ್ಷ ಬಂದ್ಬಿಟ್ಟು ಜಾಸ್ತಿನೇ ಮಾಡ್ತೀವಿ ಸರ್.
ಈಗ ಎಲ್ಲ ತಾಲೂಕು ಕಂಪೇರ್ ಮಾಡಿದ್ರೆ
ನಮ್ದು ಹೈಯೆಸ್ಟ್ ಸರ್ ಲಾಸ್ಟ್.
ನೀವೇನಾಗ್ತದೆ, ನಾವು ಹಾರ್ಟಿಕಲ್ಚರ್ ಅದೇ. ಈಗ ನಿಮಗೆ ಒಂದ್ಸರಿ ಎಲ್ಲೋ ಒಂದು 50 ಜನ ಸೇರಿಸಿ ಪ್ರೋಗ್ರಾಮ್ ಮಾಡಿದಾಗ ಆಗಲ್ಲ. ಸೋಷಿಯಲ್ ಮೀಡಿಯಾ
ವಾರದೊಳಗೆ, ಅಂದರೆ 14 ದಿನ.
ಅವರಿಗೆ ಐಡಿಯಾ ಕೊಡ್ತಿರ್ಬೇಕು, ವಾರ್ನ್ ಮಾಡ್ತಾ ಇರ್ಬೇಕು. ನೋಡಿ, ಲಾಸ್ಟ್ ಡೇಟ್ ಆಗ್ತಾ ಇದೆ, ಲಾಸ್ಟ್ ಡೇಟ್ ಆಗ್ತಾ ಇದೆ, ಬನ್ನಿ, ನೋಂದಾಯಿಸಿ, ಇನ್ಸೂರೆನ್ಸ್ ಮಾಡಿ, ಹಾಗೆ ಹೇಗೆ ಅಂತ. ಅದು ಸ್ಪೀಚಸ್ ರಿಪೀಟ್ ಆಗ್ತಾ ಹೋಗ್ಬೇಕು ಡೈಲಿ.
ಸರ್, ಈಗ 42 ಪಂಚಾಯತ್ ಸರ್, 40 ಪಂಚಾಯತ್.
We will do professionally, we shoot and we
ನೋಡಮ್ಮ, ಈಗ ನೀವು ಯಾರನ್ನೇ ನೋಡಲ್ಲ ಪ್ರತಿಯೊಬ್ಬ. ಆಮೇಲೆ ನೀವು ಹೊಲದಲ್ಲಿ ಇರ್ತಾರೆ, ಪಕ್ಕದಲ್ಲಿ ಹೊಲದಲ್ಲಿ ಮಾಡ್ಬೇಕು. ಹೆಣ್ಮಕ್ಳು ಮೊಬೈಲ್
Yes.
ಅಷ್ಟು ಅಡ್ವಾನ್ಸ್ ಆಗಿದ್ದಾರೆ. ಟೆಕ್ನಾಲಜಿ ಅಡ್ವಾನ್ಸ್ ಆಗಿದೆ, ಜನ ಅರ್ಥ ಮಾಡ್ಕೊಂಡವ್ರೆ. Why not we reach out to them through them? ಹಿಂಗೆ ಯಾವ್ದ್ರಾಗೂ ರೀಚ್ ಆಗೋಕ್ಕಾಗಲ್ಲ.
ಸರ್, ಹೈಯೆಸ್ಟ್ ಮೋಟಿವೇಶನ್ ಮಾಡಿ ಗುಂಪು ಸಭೆ ಮುಖಾಂತರ ನಾವು ಅರಿವು ಮೂಡಿಸಿ ಸರ್, ಹೈಯೆಸ್ಟ್.
ನಾನಪ್ಪ, ಇವತ್ತಿಂದ ಒಂದು ಗ್ರೂಪ್ ಮಾಡ್ದಂಗೆ ಮಾಡಿ.
Yes, sir.
Agriculture, horticulture, sericulture ಎಲ್ಲ ಸೇರಿ ಒಂದಾಗಿ ನೀವು ಒಬ್ಬೊಬ್ಬರೇ ಒಂದೊಂದು ಸ್ಪೀಚ್ ಕೊಡ್ತಾ ಇರ್ತಾರೆ, ಒಂದೊಂದಾಗಿ ಅಪ್ಡೇಟ್ ಮಾಡ್ತಾ ಇರ್ಲಿ, ಅದರೆಲ್ಲರಿಗೂ ರೀಚ್ ಆಗ್ತದೆ. ನೀವು ಅಂದ್ರೆ ಅಗ್ರಿಕಲ್ಚರ್.
ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಣ, ಎಳ್ಳು ಜೀರಿಗೆ ಬೆಳೆಯೋಣ, ಭೂಮಿ ತಾಯಿನ ಎಷ್ಟೊಂದು ಗಳಿಗೆ ನೆನೆದೇವಾ, ಎಷ್ಟೊಂದು ಗಳಿಗೆ ನೆನೆದೇವಾ. ಲಾ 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 ಲಾ.
ನಮ್ಮಪ್ಪ 2 ಲೀಟರ್ ಹಾಲ್ ಹಾಕ್ ಬರಕ್ಕೆ ಇಷ್ಟೊತ್ತು ಮಾಡುತ್ತೆ. ನಾನ್ ಬೇರೆ ಸ್ಕೂಲ್ಗೆ ಹೋಗ್ಬೇಕು, ಲೇಟ್ ಆಗುತ್ತೆ. ಎತ್ತೋಯ್ತು ಅಂತ ಥೂ ಹೋಗತ್ತ.
ಅಂದ್ರೆ ಯಾರು ಇವತ್ತು ಹೋಟ್ಲು ಬಾಗಿಲು ತೆಗ್ದಿಲ್ವಲ್ಲ? ಗಂಗಣ್ಣ,
ಓಹ್ ಲಕಣ, ಏನಪ್ಪ ಹೆಂಗ್ ಮಾಡಿದಪ್ಪ ಇಲ್ಲಿಂದ ನಾ ಕಾಣ್ತಿಲ್ಲಲ್ಲ.
ಓಹೋ ನಮಸ್ಕಾರ ಗಂಗಣ್ಣ. ಏ ಕಾಣ್ತಾ ಇಲ್ವಲ್ಲ ಲಕ್ಷ್ಮಕ್ಕ,
ಹೌದಾ?
ಓ ಬಂದ್ರಣ್ಣ,
ಟೀ ಕೊಡಮ್ಮ ಬರ್ತೀನ.
ಹಾ ಹಾ ಹಾ, ಆಯ್ತಪ್ಪ
ಬನ್ರಿ ಬನ್ರಿ, ಕುತ್ಕೊಳ್ರಿ ಕುತ್ಕೊಳ್ರಿ.
ಹಾ ಕೊಡಮ್ಮ ಬೇಗನ.
ಆಯ್ತಪ್ಪ. ಪೇಪರ್ ಬಂದಿರಕ್ಕೆ ಪೇಪರ್?
ಏ ಪೇಪರ್ ಕೊಡ್ತೀನಿ ತಾಯಣ್ಣ, ತಗೋ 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 ತಗೋ.
ಹಾ, ಕೊಡಪ್ಪ ಕೊಡಪ್ಪ.
ಅಣ್ಣ ತಗೊಳ್ರಣ್ಣ ಪೇಪರ್.
ಹಾ ಹಾ ಹಾ.
ಏನ್ ಗಂಗಣ್ಣ ಕಾಣ್ತಾ ಇಲ್ವಲ್ಲ ಇಷ್ಟು ದಿನ?
ಏ ಏನಂತ ಹೇಳಣ್ಣ, ನಾನು ಶಿರಾಕ್ಕೆ ನಮ್ಮ ಮಗಳ ಮನೆಗೆ ಹೋಗಿದ್ದೆ, ಆ ಕಡೆ ನಿಂತೋದೆ.
ಹಾ ಹೌದಾ?
ಓಹೋ, ಏನಪ್ಪ ಬೆಳೆ ವಿಮೆ ಇದೆ, ಬೆಳೆ ವಿಮೆ ಮಾಡಿಸ್ಬೇಕು ಅಂತನಾ?
ಓ ಆಲೆ ಬೆಳೆ ವಿಮೆದು ಪತ್ರಿಕೆಲ್ಲ ಬಂದೈತೇನೋ?
ಅದೇ ಅಲ್ಲ, ಬೆಳೆ ಸಮೀಕ್ಷೆನೂ ಕೂಡ ಪತ್ರಿಕೆಯಲ್ಲಿ ಬಂದ್ಬಿಟ್ಟಿದೆ.
ಹಾ, ಅಂದ್ರೆ ಸಮೀಕ್ಷೆ ಮಾಡೋದನ್ನು ಪತ್ರಿಕೆಗೆ ಬಂದೈತ.
ಓ ಬಂದಿದೆ ಬಂದಿದೆ.
ಇನ್ನೇನಾಯ್ತು?
ಇನ್ನ ಏನೇನು ಆಯ್ತಪ್ಪ ನೋಡ್ತಾ ಇದ್ದೀನಿ.
ಇನ್ನೇನೈತೆ?
ಓ ಲೋಕಣ್ಣ,
ಓ
ಓ ನಮಸ್ಕಾರ ಕಣ, ನಮಸ್ಕಾರ.
ಚೆನ್ನಾಗಿದ್ದೀನಪ್ಪ? ನಮಸ್ಕಾರ ನಮಸ್ಕಾರ.
ಚೆನ್ನಾಗಿದೆಯಾ?
ಏ ನಾನ್ ಬಹಳ ಚೆನ್ನಾಗಿದ್ದೀನಪ್ಪ.
ಹಾ,
ಏನೋ ಸಮೀಕ್ಷೆ ಗಿಮೀಕ್ಷೆ ಅಂತ ಮಾತಾಡ್ತಾ ಇದ್ರಿ?
ಏ ಇವನ್ ಯಾತ ಹೇಳ್ತಿದ್ದಪ್ಪ, ಅದ್ ಯಾವ್ದೋ ಬೆಳೆ ವಿಮೆ ಬೆಳೆ ಸಮೀಕ್ಷೆ ಅಂತ ಯಾವ್ದೋ ಹೇಳ್ತಿದ್ದ ಕಣ ಇವನು.
ಹೌದಾ?
ಹಾ,
ಅಯ್ಯೋ, ನಾನು ಅದೇ ವಿಚಾರ ನಿಮ್ಗೆ ತಿಳಿಸೋಣ ಅಂತಾನೆ ಬರ್ತಾ ಇದ್ದೆ. ಈ ರೀತಿ ಬೆಳೆ ಸಮೀಕ್ಷೆ ಅಂತೇಳಿ ಒಂದು ಆಪ್ ಅನ್ನ ಬಿಟ್ಟಿದ್ದಾರೆ ಮೊಬೈಲ್ ಆಗಿ.
ಓಹೋ, ಹಾ
ಅದನ್ನ ನಾವು ಡೌನ್ಲೋಡ್ ಮಾಡ್ಕೊಂಡು ನಾವ್ ಏನೇನ್ ಬೆಳೆಗಳನ್ನ ಬೆಳೆದಿದೀವಿ ಅಂತೇಳಿ ಅದನ್ನ ನಮ್ಮ ಮೊಬೈಲ್ ಒಳಗೆ ನಾವು ಡೌನ್ಲೋಡ್ ಮಾಡಿ ಅದಕ್ಕೆ ಅಪ್ಲೋಡ್ ಮಾಡೋದ್ರಿಂದ ಬೆಳೆ ಸಮೀಕ್ಷೆಯನ್ನ ಮಾಡ್ಕೊಳ್ಬಹುದು.
ಹಾ ಹಾ
ಅಲ್ಲ ಕಣಣ್ಣ, ಇವ್ರೇನ ಎಲ್ಲ ಮೊಬೈಲ್ ಇರೋರಪ್ಪ.
ಓಹೋ, ಹಾ ಹಾ,
ನಮ್ಮಂತ ಹಳ್ಳಿ ಜನ, ನಮ್ಮಂತ ಹೆಂಗಸರು ಎಲ್ಲಪ್ಪ ಮೊಬೈಲ್ ಅಲ್ಲಿ ಆಡ್ ಮಾಡೋದು?
ಈಗ ನಿಮ್ಗೆ ಮೊಬೈಲ್ ಆಗಿ ನಾವೇ ಮಾಡ್ಕೊಳಕ್ ಬರಲ್ಲ ಅಂತೇಳಿ
ಹೌದೌದೌದು.
ಹೌದು.
ಅದಕ್ಕೆ ನಾವ್ ಇನ್ನೂ ಒಂದು ಉಪಾಯ ಐತೆ.
ಏನು?
ಏನು ಅಂತಂದ್ರೆ, ಗೊತ್ತಿಲ್ದವ್ರು ಎಲ್ಲಿ ಇದನ್ನ ನಾವು ಸಮೀಕ್ಷೆ ಮಾಡಿಸ್ಬೋದು ಅಂದ್ರೆ, ಈಗ ನಮ್ಮ ಕೃಷಿ ಇಲಾಖೆ ಗೊತ್ತಲ್ವಾ, ನಮ್ಮ ಕಂದಾಯ ಇಲಾಖೆ ಗೊತ್ತಲ್ವಾ, ರೇಷ್ಮೆ ಇಲಾಖೆ ಗೊತ್ತಲ್ವಾ, ಇವರ ಸಹಾಯವನ್ನ ನಾವು ಪಡ್ಕೊಂಡ್ರೆ ಈ ಬೆಳೆ ಸಮೀಕ್ಷೆಯನ್ನ ಮೊಬೈಲ್ ಆಗಿ ಮಾಡ್ಕೊಳ್ಬೋದು ನಾವು.
ಹಾ, ಗೊತ್ತು ಗೊತ್ತು ಗೊತ್ತು. ಹಾ
ಅದು ಅವರು ಮಾಡ್ಕೊಡ್ತಾರೆ.
ಹೌದು.
ಹಾ ಹಾ.
ಆಮೇಲೆ ಇದ್ರ ಮಾಡ್ಸೋಕೆ ಜನ ಕಟ್ಟೋರು ಗೊತ್ತಾ?
ಯಾವುದಿಲ್ಲ.
ಬೇಗ ಯಾರು ಮ್ಯಾನೇಜರು? ಹಾಸ್ಟೆಲ್ಸ್ ಎಲ್ಲ ಹೋಗ್ತಿದ್ದೀರಾ? ವಾರ್ಡನ್ಸ್ ಎಲ್ಲ ಇಲ್ಲೇ ಇದ್ದಾರೆ. ಹಾ ಮಾಡಿದ್ದೀರಾ? ಯಾವುದು ಪೆಂಡಿಂಗ್ ಇಲ್ಲ? ADR ನೆನ್ನೆ ಎಷ್ಟು ಹಾಸ್ಟೆಲ್ಸ್ ವಿಸಿಟ್ ಮಾಡಿದ್ದೀರಾ ನೀವು?
ಏನ್ ತೆಗಿತಾರಪ್ಪ ಫೋಟೋ ಮೊಬೈಲ್.
ನೀರಿಂದ ಎಲ್ಲ ಟೆಸ್ಟ್ ಮಾಡಿಸಿದ್ರಾ? ಮತ್ತೆ ಎಷ್ಟು ವಾರ್ಡ್ ಜನತಾ ದರ್ಶನ್ MPC mapping ಎಷ್ಟು ಪೆಂಡಿಂಗ್ ಇದೆ? 30. ಬೇಗ ಮಾಡಿ.
ರೋಡ್ ನಕಾಶೆಗೆ ರೋಡ್ ಇತ್ತು, ಬಿಡ್ತಾ ಇಲ್ಲ. ಒಂದು 400 ಎಕರೆಗೆ ಜಮೀನು ಹೋಗ್ಬಿಡ್ತು. ದಯಮಾಡಿ ಏನೇ ಗಿಡ ಕೇಳಿದ್ರು ರೋಡ್ ಬಿಡಿಸ್ಕೊಡ್ಬೇಕು ಅಂತ ನಾನು
वो वायर निकालो भी, स्टैंड निकालो, वायर खाली माइक दे दो।
ನೀವು ಪೊಲೀಸ್ ಒಂದೇ.
ಈಗ ಅಲ್ಲಿ ಏನು ಅಡಿಕೆ ತೋಟ ಇದೆ.
ಅಲ್ಲ, ಇವತ್ತು 50 ಅಡಿನಲ್ಲಿ ಈ ಪ್ರಾಬ್ಲಮ್ ಇರ್ತಕ್ಕಂಥದ್ದು. ರಸ್ತೆ ಓಡಾಡಕ್ ದಾರಿ ಇಲ್ಲ. ನಕ್ಷೆ ದಾರಿ ಓಡಾಡ ನಕಾಶೆ ರಸ್ತೆ ಬಿಡೋದಿಲ್ಲ.
ಬಿಡಿಸ್ತೀನಿ ಅಂತ ಹೇಳಿ.